R C B versus G T ಪಂದ್ಯದಲ್ಲಿ RCB ಸೋಲಿಗೆ ಕಾರಣವಾಗಿದ್ದೆ ಟಾಪ್ ಫೋರ್. ಇಂಟ್ರೆಸ್ಟಿಂಗ್ ಸ್ಟ್ಯಾಟ್ಸ್ ಅನ್ನು ನೀವು ನೋಡೋದಾದರೆ, ಇಲ್ಲಿ ಆರ್ ಸಿ ಬಿಯ ಟಾಪ್ ಫೋರ್ ಹೊಡೆದಿದ್ದು ಕೇವಲ ಮೂವತ್ತೇಳು ರನ್. ಆರ್ ಸಿ ಬಿಯ ಟಾಪ್ ಫೋರ್ ನಾಲ್ಕು ಜನ ಸೇರಿಕೊಂಡು ಗಳಿಸಿದ್ದೆ ಮೂವತ್ತೇಳು ರನ್. ಅದೇ ಜಿ ಟಿಯ ಟಾಪ್ ಫೋರ್ ಗಳಿಸಿದ್ದು ನೂರ ಎಪ್ಪತ್ತು ರನ್. ಇಲ್ಲಿ ಆರ್ ಸಿ ಬಿಯ ಫೇಲ್ಯೂರ್ಗೆ ಕಾರಣ ಆಗಿದ್ದು ಕೂಡ ಟಾಪ್ ಫೋರೇ. ಅಲ್ಲಿ ಜಿ ಟಿಯ ಸಕ್ಸಸ್ಗೆ ಕಾರಣ ಆಗಿದ್ದು ಕೂಡ ಅದೇ shubhman ಗಿಲ್, ಸಾಯಿ ಸುದರ್ಶನ್, ರುದರ್ಫೋರ್ಡ್ ಹಾಗೇನೆ ಜೋಸ್ ಬಟ್ಲರ್. ಇಲ್ಲಿ ಯಾವ ನಾಲ್ಕು ಜನ ಆಡ್ಲಿಲ್ವೋ, ಉಳಿದ ಅಷ್ಟು ಬ್ಯಾಟಿಂಗ್ ಡೆಪ್ತ್ ಏನಿತ್ತು, ಆರ್ ಸಿ ಬಿಯ ಬ್ಯಾಟಿಂಗ್ ಡೆಪ್ತ್ಗೆ ಮತ್ತೊಮ್ಮೆ ಅಗ್ನಿ ಪರೀಕ್ಷೆ ಎದುರಾಯಿತು. ಅಲ್ಲಿ ಆರ್ ಸಿ ಬಿಯ ಮಿಡ್ಲ್ ಆರ್ಡರ್ ಹಾಗೇನೆ ಟೇಲ್ ಎಂಡರ್ಸ್ ಚೆನ್ನಾಗಿ ಬ್ಯಾಟ್ ಮಾಡಿದರು. ಟೇಲ್ ಎಂಡರ್ಸ್ ಅನ್ನೋದಕ್ಕಿಂತ ಆರ್ ಸಿ ಬಿಯ ಏನು ಬ್ಯಾಟಿಂಗ್ ಡೆಪ್ತ್ ಇದೆ, ಏಳು ಎಂಟು ಅದ್ಭುತವಾಗಿ ಬ್ಯಾಟ್ ಮಾಡಿದರು. ಲ್ಯಾಮ್ ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್ ಎಲ್ಲರೂ ಕೂಡ ಲೀಲಾಜಾಲವಾಗಿ ಬ್ಯಾಟ್ ಬೀಸಿದರು. ಆದರೆ ಅದೇ ಜಿ ಟಿಯಲ್ಲಿ ಏನಾದರೂ ಟಾಪ್ ಆರ್ಡರ್ ಫೇಲ್ ಆಗಿದ್ದಿದ್ರೆ ಖಂಡಿತ ಅವರ ಮಿಡ್ಲ್ ಆರ್ಡರ್ ಹಾಗೆ ಟೇಲ್ ಎಂಡರ್ಸ್ಗೆ ಟೆಸ್ಟ್ ಇರ್ತಾ ಇತ್ತು. ಯಾಕಂದರೆ ಈ ತೇವಾಟಿಯಾ ಆಗಿರಲಿ, ರಶೀದ್ ಖಾನ್ ಆಗಿರಲಿ, ಅವರು ಬ್ಯಾಟ್ ಮಾಡಿ ಇತ್ತೀಚೆಗೆ ಸಕ್ಸಸ್ ಆಗಿನೇ ಇಲ್ಲ. ಅವರ ಮೂರು ಪಂದ್ಯಗಳಲ್ಲಿ ಆ, ಅವರ ಬ್ಯಾಟಿಂಗ್ ಫೇಲ್ ಆಗಿದೆ. ಇದು ಆರ್ ಸಿ ಬಿಗೆ ಪ್ಲಸ್ ಆಗ್ತಾ ಇತ್ತು. ಆದರೆ RCB ಮೊದಲ ಟಾಪ್ ಫೋರನ್ನು ಔಟ್ ಮಾಡುವಲ್ಲೇ ಎಡವ್ತು. ಮತ್ತೊಮ್ಮೆ ಜಿ ಟಿ ಅವರು ರುದರ್ಫೋರ್ಡ್ ಅವ್ರನ್ನೇ ಬ್ಯಾಟಿಂಗ್ಗೆ ತೊಗೊಂಡು ಬಂದರು. ಇದು ಪಾಸಿಟಿವ್ ಆಯಿತು. ಯಾಕಂದರೆ ವೆಸ್ಟ್ ಇಂಡೀಸ್ನ ಏನು ಬಲಿಷ್ಠ ಬ್ಯಾಟ್ಸ್ಮನ್ ಅವರು, ಲೆಫ್ಟ್ ಹ್ಯಾಂಡರು. ಇದನ್ನು ಪಾಸಿಟಿವ್ ಮಾಡಿಕೊಂಡ್ರು. ಹಿಂದಿನ ಪಂದ್ಯಗಳಲ್ಲೆಲ್ಲ ರುದರ್ಫೋರ್ಡನ್ನೇ ಆಡಿಸಿದ್ರು, ಅವರು ಬ್ಯಾಟಿಂಗಲ್ಲಿ ಪ್ರೂವ್ ಮಾಡಿದ್ರು. ಆಮೇಲೆ ಗ್ಲೆನ್ ಫಿಲಿಪ್ಸ್ ಇದಾರಲ್ಲ, ಯಾಕೆ ಅವರನ್ನು ತಗೋತಾ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಮೂಡಿತ್ತು. ಆದರೆ ಮತ್ತೊಮ್ಮೆ ಗ್ಲೆನ್ ಫಿಲಿಪ್ಸ್ ತಗೋಬೇಕು ಅನ್ನೋದ್ರೊಳಗೇನೆ ನ್ಯೂಜಿಲೆಂಡ್ನ ಒಳ್ಳೆಯ ಅದ್ಭುತ ಫೀಲ್ಡರ್, ಒಳ್ಳೆ ಫೀಲ್ಡರ್ ಅನ್ನೋದಕ್ಕಿಂತ ಅವರ ಬದಲಿಗೆ ಇವರು ತಗೊಂಡಿದ್ದು ರುದರ್ಫೋರ್ಡ್ ಅವ್ರನ್ನೇ ಸಬ್ಬಾಗಿ ಬ್ಯಾಟಿಂಗ್ ಇಳಿಸಿದ್ರು, ಸಕ್ಸಸ್ಸನ್ನು ಕೂಡ ಕಂಡ್ರು. ಜೋಸ್ ಬಟ್ಲರ್ಗೆ ಒಳ್ಳೆ ಸಾಥ್ ಕೊಟ್ಟರು. ಹಾಗಾಗಿ top four R C B failure, top four G T success ಮ್ಯಾಚ್ನ turning point ಆಯಿತು.